ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಐದು ಆರು ಏಳು ಎಂಟನೇ ಕಂತು ಹಣ ಯಾರು ತೊಗೊಂಡಿಲ್ಲ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದಿದ್ದರು please subscribe ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿಯ ಐದು ಆರು ಏಳು ಕಂತು ಹಣನ ಯಾರ್ಯಾರು ತೊಗೊಂಡಿರಲಿಲ್ಲ ಅಂಥವ್ರಿಗೆ ಇವತ್ತು ಇವತ್ತು ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಪೆಂಡಿಂಗ್ ಹಣ ಇರೋರಿಗೆ, ಅಂದರೆ ಐದು ಆರು ಏಳು ಕಂತು ಹಣ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅಂಥವ್ರದ್ದು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಈಗ ಹಣನ ಹಾಕಬೇಕು ಅಂತ ಇಲ್ಲಿ ಸರ್ಕಾರ ನಿರ್ಧಾರ ಮಾಡಿದೆ. ಹಾಗೆ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ನಡೆದಿದೆ, ನಡೀತಾನೂ ಇದೆ. ಹಾಗೆ ನಿಮ್ದು ಏನೂ ಪ್ರಾಬ್ಲಮ್ ಇರಲ್ಲ, ಅಂದರೆ ಜಿ ಎಸ್ ಟಿ ಪೇ ಏನೂ ಇರಲಿಲ್ಲ ಅಂದರೆ ಅಂಥವ್ರಿಗೆ ಇಲ್ಲಿ ಹಣನ ಹಾಕ್ತಾ ಇದ್ದಾರೆ ಸರ್ಕಾರದವರು. ನಿಮ್ಗೆ ಏನಾದ್ರು ಪೆಂಡಿಂಗ್ ಹಣ ಯಾವ್ದಾದ್ರು ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದರಿಂದಾಗಿ ಬೇರೆಯವ್ರಿಗೂ ಕೂಡ ಒಂದು ಸ್ವಲ್ಪ ಗೊತ್ತಾಗುತ್ತೆ, ಓ ಪೆಂಡಿಂಗ್ ಹಣ ಹಾಕ್ತಾ ಇದ್ದಾರೆ ಅಂತ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಿಮಗೆಲ್ಲ ಗೊತ್ತು, ನಾವು ಪ್ರತಿ ಸಲನೂ ಏನಾದ್ರು ಅಪ್ಡೇಟ್ ಬಂದರೆ ಇಲ್ಲಾಂದರೆ ಯಾರಿಗಾರು ಹಣ ಬಂದರೆ ನಾವು ಇಲ್ಲಿ ಹೇಳ್ತಾನೆ ಹೋಗ್ತಾಯಿದ್ದೀವಿ, ಹಣ ಬರ್ತಾಯಿದೆ ಬರ್ತಾಯಿದೆ ಅಂದರೆ ನೀವೇನು ಅನ್ಕೋತೀರಾ, ಇಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಇವರು, ಹಣ ಬರ್ತಾ ಇಲ್ಲ ಅಂತ ಅನ್ಕೋತೀರಾ. ಹಾಗೇನೂ ಇಲ್ಲ. ಸರ್ಕಾರ ಈಗ ಒಂದು ಡೇಟಿಗೆ ಹಣನ ಬಿಡುಗಡೆ ಮಾಡಿದ ತಕ್ಷಣ ನ ನೆಕ್ಸ್ಟು ಎಲ್ಲ ಜಿಲ್ಲೆಗೂ ಇಲ್ಲ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇಲ್ಲಿ ಹಣ ಹೋಗುತ್ತೆ. ನಂತರ ನಿಮಗೆ ಬ್ಯಾಂಕ್ ಖಾತೆಗಳಿಗೆ ಹಣ ಬರುತ್ತೆ. ಆದರೆ ನಿಮಗೆ ಯಾಕೆ ಲೇಟಾಗಿ ಹಣ ಬರ್ತಿದೆ ಅಂತ ನೀವು ಕೇಳೋದಾದರೆ, ಯಾರ್ದೆಲ್ಲ ಅಕೌಂಟು ಬೇಗ ಚಾಲ್ತಿಯಲ್ಲಿರುತ್ತೆ, ಇಲ್ಲ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಇಲ್ಲಾಂದರೆ ನೆಟ್ವರ್ಕ್ ಎಲ್ಲ ಏನೂ ಇಶ್ಯೂ ಇರಲ್ಲ ಅಂತ ಅವ್ರಿಗೆ ಬೇಗ ಹಣನ ವರ್ಗಾವಣೆ ಮಾಡ್ತಾರೆ. ಅಂದರೆ ಹಣ ಬಂದ ತಕ್ಷಣ ನಿಮಗೆ ಹಣ ಬಂದುಬಿಡುತ್ತೆ. ಆದರೆ ಒಂದಿಷ್ಟು ಹಳ್ಳಿ ಕಡೆ ಹಳ್ಳಿ ಕಡೆಯಲ್ಲಿ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಇಲ್ಲಾಂದರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಇರುತ್ತೆ ಅಂದರೆ ಅಂಥವ್ರಿಗೆ ಹಣ ಬರಲಿಕ್ಕೆ ಇಲ್ಲಿ ಸ್ವಲ್ಪ ತುಂಬ ಲೇಟ್ ಆಗ್ತಿದೆ, ಇಲ್ಲ ಸ್ವಲ್ಪ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಈಗ ಸರ್ಕಾರದವರು ಒಂದು ನಿರ್ಧಾರ ತೊಗೊಂಡಿದ್ರು ಏನಂದರೆ, ಎಲ್ಲ ರೀತಿಯ ಅಪ್ಲಿಕೇಶನ್ನು ಚೆಕ್ ಮಾಡಿ ನಂತರ ನಾವು ಹಣನ ಹಾಕ್ತೀವಿ. ಯಾಕಂದರೆ ಜಿ ಎಸ್ ಟಿ ಪೇ ಮಾಡ್ತಾ ಇರೋರು ಇಲ್ಲಾಂದರೆ ಉತ್ತಮ ಜೀವನ ಮಟ್ ಮಟ್ಟದಲ್ಲಿರೋರು ಕೂಡ ಇಲ್ಲಿ ಗೃಹಲಕ್ಷ್ಮಿಗೆ ಹಣ ಅಪ್ಲಿಕೇಶನ್ಗೆ ಅರ್ಜಿ ಹಾಕಿದ್ದಾರೆ. ಅಂಥವ್ರದ್ದು ಎಲ್ಲರದ್ದು ಕ್ಯಾನ್ಸಲ್ ಮಾಡಿ, ಅಂಥವ್ರದ್ದು ರೇಷನ್ ಕಾರ್ಡನ್ನ ನಾವು ಇಲ್ಲಿ ಕ್ಯಾನ್ಸಲ್ ಮಾಡಿ ನಂತರ ಇಲ್ಲಿ ಹಣನ ಹಾಕಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಯಾಕಂದರೆ ಸರ್ಕಾರದವ್ರಿಗೂ ಕೂಡ ತುಂಬ ಇದರಿಂದ ಪ್ರಾಬ್ಲಮ್ ಆಗ್ತಿದೆ ಅಲ್ವಾ. ಅದರಿಂದಾಗಿ ಯಾರ್ಯಾರಿಗೆಲ್ಲ ಒಂದು ಉತ್ತಮ ಜೀವನ ಮಟ್ಟ ಇದೆ ಅಂಥವ್ರಿಗೆ ನಾವು ಹಣನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಈಗ ಲಕ್ಷಾಂತರ ರೇಷನ್ ಕಾರ್ಡನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಆಸೆಪಟ್ಟು ಯಾರೆಲ್ಲ ರೇಷನ್ ಕಾರ್ಡನ್ನ ಕಳ್ಕೊಂಡಿದ್ದೀರಾ ಗೊತ್ತಿಲ್ಲ ಅಂಥವ್ರು ಒಂದು ಸಲ ನಿಮ್ಮ ಗ ಇದು ಗ್ರಾಮ ಪಂಚಾಯಿತಿ ಹತ್ರ ಎಲ್ಲರೂ ಹೋಗಿ ನೀವು ವಿಚಾರಿಸಿ, ನಿಮ್ದು ಏನಾದ್ರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಅಂದರೆ, ರೇಷನ್ ಕಾರ್ಡ್ ಏನಾದ್ರು ನಿಮ್ಮದು ಕ್ಯಾನ್ಸಲ್ ಆಗಿದ್ರೆ ನಿಮಗೆ ಹಣ ಬರಲಿ ಬರೋದಿಲ್ಲ. ನೀವೇನಾದ್ರು ಜಿ ಎಸ್ ಟಿ ಪೇ ಆಗಿರಲ್ಲ, ಆದರೂ ಕೂಡ ನಿಮ್ಮದು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂದರೆ ನೀವು ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್, ಪ್ಯಾ ಇದು ರೇಷನ್ ಕಾರ್ಡು ಮತ್ತು ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಎಲ್ಲನೂ ತೊಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಚೆಕ್ ಮಾಡೋಕ್ಕೆ ಹೇಳಿ. ಹಾಗೆ ಎಲ್ಲ ಡಾಕ್ಯುಮೆಂಟ್ಸ್, ಅವ್ರು ಏನಾದ್ರು ಡಾಕ್ಯುಮೆಂಟ್ಸ್ ಕೇಳಿದ್ರೆ ಕೊಡಿ, ನಂತರ ನಿಮಗೆ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿ ನಂತರ ಹಣ ಬರೋ ರೀತಿ ಮಾಡಿಕೊಡ್ತಾರೆ ಅಂತ ಹೇಳ್ತಾ, ಹಾಗೆ ಇವತ್ತಿನ ವಿಡಿಯೋ ವಿಷಯ ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ, ಇಲ್ಲಾಂದರೆ ಇದರಿಂದ ಸ್ವಲ್ಪ ಮಾಹಿತಿ ತಿಳಿದಿದ್ರೆ ಪ್ಲೀಸ್ ವೀಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋಗೆ thank you so much. Subscribe ಆಗದಿದ್ದರು please subscribe ಆಗಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.